ನಮಸ್ಕಾರ ರೀ, ನೀವು ನೋಡಾಕತ್ತೀರಿ K K two news, ನಾನು ಶ್ರೀನಿಧಿ.
ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಉದ್ಘಾಟನೆ ಹಿನ್ನೆಲೆ ವಿಜಯಪುರ ನಗರದಲ್ಲಿ ನೂರ ಎಂಟು ಜನರಿಂದ ಹೋಮ ಆಯೋಜನೆ ಮಾಡಲಾಗಿದೆ ಎಂದು ರಾಮನವಮಿ ಉತ್ಸವ ಸಮಿತಿ ಅಧ್ಯಕ್ಷ ಉಮೇಶ್ ವಂದಾಲ್ ತಿಳಿಸಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜನವರಿ ಇಪ್ಪತ್ತೆರಡರಂದು ಬೆಳಗ್ಗೆ ಹೋಮ ನಡೆಯಲಿದೆ. ತದನಂತರ ಶ್ರೀರಾಮನ ಮಂದಿರಕ್ಕಾಗಿ ಹೋರಾಟ ಮಾಡಿದ ಕರಸೇವಕರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ. ಅಲ್ಲದೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕೆಂದು ಮನವಿ ಮಾಡಿಕೊಂಡರು.
ಐತಿಹಾಸಿಕ ರಾಮ ಮಂದಿರ ಉದ್ಘಾಟನೆದಂದು ವಿಜಯಪುರ ನಗರದಲ್ಲಿ ಇಪ್ಪತ್ತೆರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಆರು ಗಂಟೆಯಿಂದ ರಾಮನವಮಿ ಉತ್ಸವ ಸಮಿತಿ ಹಾಗೂ ರಾಮ ಮಂದಿರ ಟ್ರಸ್ಟ್ ವತಿಯಿಂದ ಇವತ್ತಿಗೆ ಹೋಮ ಆಯೋಜಿಸಲಾಗುತ್ತದೆ. ಒಂದುನೂರ ಎಂಟು ಜನರ ಹೋಮ ಮತ್ತು ಆ ಹೋಮ ಆದ ತಕ್ಷಣ ಒಂದು ಕಾರ್ಯಕ್ರಮ ಇರ್ತದೆ. ಸಣ್ಣ ಕಾರ್ಯಕ್ರಮ ಅಂದ್ರೆ ಸಾ ಕಾರ್ಯಕರ್ತರಿಗೆ ಸನ್ಮಾನ ಆಗೋದು. ಯಾವ ಕಾರ್ಯಕರ್ತರಂದ್ರೆ ಕರಸೇವಕರು ಇರ್ಬೋದು, ಆದರೂ ಹಿಂದೂ ಸಂಘಟನೆಗಳಲ್ಲಿ ಹಿಂದೂ ಹೋರಾಟಗಳಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಂಘಟನೆಗಳು, ಹುಡುಗರು, ಜೈಲಿಗೆ ಹೋಗಿ ಬಂದಂಥವ್ರು ಅಂತ ಎಲ್ಲ ಹಿರಿಯರು ಹಳಿ ಕಾರ್ಯಕರ್ತರನ್ನು ಸನ್ಮಾನಿಸೋದೊಂದು ನಿಟ್ಟಿನಲ್ಲಿ ಅವತ್ತು ಅದಾದ ನಂತರ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಸಾಂಸ್ಕೃತಿಕ ಕಾರ್ಯಕ್ರಮ ಬ್ರಾಹ್ಮಣ ಬಿಜಾಪುರ ಬ್ರಾಹ್ಮಣ ಮಹಿಳಾ ಮಂಡಳಿಯ ವತಿಯಿಂದ ಭಾಗ್ಯಶ್ರೀ ಕಟ್ಟಿ ಅವರ ನೇತೃತ್ವದಲ್ಲಿ ಒಂದು ಕೋಲಾಟ ಇರ್ತದೆ. ಅದಾದ ನಂತರ ಮನೀಷಾ ಕುಲಕರ್ಣಿ ಅವರ ಒಂದು ಸಂಗೀತ ಕಾರ್ಯಕ್ರಮ ಇರ್ತದೆ. ಮತ್ತು ಭೀಮರಾವ್ ಜೋಶಿ ಅವರು ಹಾಗೂ ಭಾರತಿ ಕುಂದನ್ಗಾರ್ ಅವರಿಂದ ಸಂಗೀತ ಕಾರ್ಯಕ್ರಮ ಇರ್ತದೆ. ಆ ಕಾರ್ಯಕ್ರಮ ಆದ ತಕ್ಷಣ ಲೈವ್ ಒಳಗೆ ಅವತ್ತೇನು ಅಯೋಧ್ಯೆ ಒಳಗೆ ಮಂದಿರ ಉದ್ಘಾಟನೆ ಆಗ್ತದೆ, ಅದನ್ನು ನೇರವಾಗಿ ಪ್ರಸಾರ ಮಾಡುವಂಥ ಒಂದು ಎಲ್ ಇ ಡಿ ಸ್ಕ್ರೀನ್ಗಳು ಹಾಕಿರ್ತೀವಿ. ಅದಾದ ನಂತರ ಪ್ರಸಾದ ತೊಗೊಂಡು ಸಾಯಂಕಾಲ ಏನದ ಮ ಒಂದು ಭವ್ಯವಾದ ಮೂ ಬೆಳಗ್ಗೆ ಮೂರ್ತಿ ದರ್ಶನ ಇರ್ಬೋದು. ಅದಾದ ನಂತರ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಅನ್ನ ಪ್ರಸಾದ ಇರ್ತದೆ. ಸಾಯಂಕಾಲ ಏನಂದ್ರೆ ದೀಪೋತ್ಸವ ಕಾರ್ಯಕ್ರಮ ಕೂಡ ಇರ್ತದೆ. ಅದಕ್ಕೆ ಎಲ್ಲರೂ ಬರಬೇಕಂತಂದು ಸಾರ್ವಜನಿಕರಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀನಿ. ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಮನವಮಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಸಂತೋಷ್ ಶಂಕಪ್ಪಗಳವರು, ಶಿವಾನಂದ ಭುಯ್ಯಾರವರು, ಅಮಿತ್ ಔಜಿ ಅವರು, ಮಾದಣ್ಣ ಕಟಾವಿ ಅವರು, ರಾಜು ಮುಚ್ಚಂಡಿ ಅವರು, ಸಮೀರ್ ಕುಲಕರ್ಣಿ ಅವರು, ಸಂಗಮೇಶ್ ಉಕ್ಲಿ ಅವರು, ಅಪ್ಪು ಅಶೋಕ್ ಪೆದ್ದಿ ಅವರು, ಸಚಿನ್ ಸವನಳ್ಳಿ ಅವರು ಎಲ್ಲರೂ.
ಸರ್, ಎಷ್ಟು ಗಂಟೆಗೆ ಚಾಲೂ ಆಗ್ತದೆ ಇಪ್ಪತ್ತೆರಡು?
ಬೆಳಗ್ಗೆ ಆರು ಗಂಟೆಯಿಂದ ಹೋಮ ಸ್ಟಾರ್ಟ್ ಆಗ್ತದೆ. ಹೋಮ ಆದ ತಕ್ಷಣ ಈ ಸ್ಟೇಜ್ ಕಾರ್ಯಕ್ರಮ ಒಂಬತ್ತುವರೆ ಗಂಟೆಗಿಂದ ಸ್ಟಾರ್ಟ್ ಆಗ್ತದೆ. ಒಂಬತ್ತು ಗಂಟೆವರೆಗೆ ಅಂದ ಸಾಯಂಕಾಲ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರ್ತಾವಲ್ಲ. ರವೀಂದ್ರನಾಥ್ ಟ್ಯಾಗೋರ್ ಶಾಲೆಯ ಮಕ್ಕಳಿಂದ ಕೂಡ ಒಂದು ಎರಡು ನೃತ್ಯಗಳು, ಹಾಡುಗಳು ಇರ್ತವೆ.
ಪ್ಲೇಸ್ ಎಲ್ಲಿ ಬರುತ್ತೆ?
ರಾಮ ಮಂದಿರ, ಈ ಸಿದ್ದೇಶ್ವರ ದೇವಸ್ಥಾನ ಹಿಂದ್ಗಡೆ ಶನಿದೇವರ ದೇವಸ್ಥಾನ ಅಂತ ಹೇಳ್ತಾರಲ್ಲ, ರಾಮ ಮಂದಿರ.
ಅವತ್ತು ಹೆಂಗೆ ವನವಾಸ ಮುಗಿಸಿ ರಾಮ ಅಯೋಧ್ಯೆಗೆ ಮರಳಿ ಬಂದರು, ಆ ವಾತಾವರಣ ಇಲ್ಲಿ ಸೃಷ್ಟಿಸ್ಬೇಕಂತಂದು ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ದಾರೆ. ಅವತ್ತು ಪ್ರತಿಯೊಬ್ಬರು ಪ್ರಾಣಿ ಪಕ್ಷಿಗಳು ಹಿಡ್ಕೊಂಡು ಯಾರೂ ಉಪವಾಸ ಇರಲಾರ್ದಂಗೆ ಹಬ್ಬದ ವಾತಾವರಣ ನಿರ್ಮಾಣವಾಗಬೇಕಂತಂದು ನಮ್ಮ ಎಲ್ಲರ ಪ್ರಯತ್ನ ಇರ್ತದೆ.
ಸುದ್ದಿ ಇಷ್ಟ ಅದು ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ತಿರಿ. ಅಲ್ಲಿ ಕೆಂಪನ್ ಬಟನ್ ಐತೆ ನೋಡ್ರಿ, ಅದೇ ಗುಡಿ ಒಳಗಿನ ಗಂಟೆ ಅಂತದೊಂದು ಬಟನ್ ಐತೆ ನೋಡ್ರಿ, ಅದನ್ನು ಪ್ರೆಸ್ ಮಾಡ್ರಿ. ಎಲ್ಲಾರ್ಕಿನ್ನ ಮೊದಲ ಸುದ್ದಿಗಳು ನಿಮ್ಮನ್ನೇ ಮುಟ್ತಾವ್ರಿ. ಚಲೋ ಅಲ್ಲೇನ್ರಿ? ನಿಮ್ಮ ಬಳಗದಾಗ ಎಲ್ಲರಿಗೂ ಕಳಿಸ್ತೀರ ಹೌದಲ್ರಿ? ಧನ್ಯವಾದಗಳು.